ಚಕ್ರವ್ಯೂಹವನ್ನು ಭೇದಿಸಬಲ್ಲಂತಹ ಅಸಮಸಾಹಸಿಗಳು ನಮ್ಮಲ್ಲಿ ಇಲ್ಲ ಅಂತಲ್ಲ ಸ್ವಾಮಿ, ಇದ್ದಾರೆ. ಶ್ರೀಕೃಷ್ಣ ಪರಮಾತ್ಮ ಬಲ್ಲ. ಆದರೆ ರಣದಲ್ಲಿ ಚಕ್ರವನ್ನು ಹಿಡಿಯುವುದಿಲ್ಲ ಎನ್ನುವ ಹಾಗೆ ಪಂಥವನ್ನು ಮಾಡಿದವನಿದ್ದಾನೆ. ಇನ್ನು ಬಲರಾಮ ದೇವ ತಿಳಿವ, ಆದರೆ ತೀರ್ಥಾಟನೆಗೆ ಹೋದವ ಅವನಿದ್ದಾನೆ. ಪಾರ್ಥ ಸಂಶಪ್ತಕರೊಡನೆ ಯುದ್ಧಕ್ಕಾಗಿ ಹೋಗಿದ್ದಾನೆ. ಇನ್ನು ಪಾರ್ಥನ ಮಗನಾಗಿರುವಂತಹ ಮಗು ಅಭಿಮನ್ಯು ಅವ ಒಳಗೆ ಹೋಗುವುದನ್ನು ಬಲ್ಲನೆ ಹೊರತಾಗಿ ಕ್ಷೇಮದಲ್ಲಿ ಬರ್ತಾನೋ ಇಲ್ವೋ ಎನ್ನುವಂತಹ ಸಂದೇಹ ನಮ್ಮ ಪಾಲಿಗೆ ಉಂಟಲ್ಲ. ಯಾರಲ್ಲಿ ಹೇಳುವುದು, ಏನನ್ನು ಮಾಡುವುದು ಸ್ವಾಮಿ?
ಇಂದು ಚಿಂತಿಸುವುದನರಿತ ಅಭಿಮನ್ಯು ಮಹಾಂತ ಪರಾಕ್ರಮದಿ ನಿಂತು ಮುಂಗೈಸರ ಪಣಿಯನ್ನು ಸರಿಸುತ್ತ ಪಂತದಿ ಪಿತಗೆ ಬಪ್ಪನೆ ಬಿಟ್ಟು ಬಿಟ್ಟು ಚಿಂತೆಯ ಬಪ್ಪನೆ ಬಿಡು ಬಿಡು ಬಪ್ಪನೆ ಬಿಡು ಬಿಡು ಚಿಂತೆಯ ರಿಪುಗಳ ಸೊಪ್ಪರಿವೆನು ಬಿಡದೆ ಸೊಪ್ಪರಿವೆನು ಬಿಡದೆ ತಪ್ಪದೆ ಚಕ್ರವ್ಯೂಹ ಪಂಥದ ಕರ ಒಪ್ಪಿಸುವೆನು ಯಮಗೆ.
ರಿಪುಗಳ ದೊಡ್ಡಪ್ಪ ನಮಸ್ಕರಿಸಿಕೊಂಡೆ.
ಶುಭವಾಗಲಿ ಮಗನೇ.
ದೊಡ್ಡಪ್ಪ, ಮರೆಯಲ್ಲಿ ನಿಂತು ನಿಮ್ಮ ಚಿಂತೆಯನ್ನ ಚೆನ್ನಾಗಿ ಅರ್ಥೈಸಿಕೊಂಡು ನಿಮ್ಮ ಬಳಿಗೆ ಓಡೋಡಿ ಬಂದವನಿದ್ದೇನೆ.
ಹಾ
ಚಿಂತೆ ಎಂಬ ತಲತೆಯನ್ನು ಕಿತ್ತು ಬಿಸಾಡಿ ಯುದ್ಧೋತ್ಸಾಹದಿಂದ ಮುನ್ನುಗ್ಗುತ್ತಿರುವಂತಹ ಅಭಿಮನ್ಯುವಿಗೆ ಕೊಡಿ ದೂರವಿಲ್ಲ.
ಮಗನೇ, ಅಲ್ಲಿ ಘಟಿಸಲಿ ಇರುವಂತದ್ದು ಚಕ್ರವ್ಯೂಹ ಮಗನೇ.
ಓ ಬಲ್ಲ
ಬಲ್ಲೆನು ನಾನು ವ್ಯೂಹದಿ ಬಲ್ಲೆ ಬಲ್ಲೆ ಬಲ್ಲೆನು ನಾನು ವ್ಯೂಹದಿ ಸೆಣಸುವುದೆಲ್ಲ ಚಮತ್ಕೃತಿಯ ಸೆಣಸುವುದೆಲ್ಲ ಚಮತ್ಕೃತಿ ನಿಲ್ಲದೆ ವೀಳ್ಯವ ಎನಗಿತ್ತು ಕಳುಹಿಸು ತಲ್ಲಣ ಗುಣದೀಗ.
ದೊಡ್ಡಪ್ಪ, ನಿರ್ಮಾಣಗೊಳ್ಳುವುದು ಚಕ್ರವ್ಯೂಹ.
ಹಾ
ಅದರ ಭೇದಿಸುವಲ್ಲಿ ನನ್ನ ಸಾಮರ್ಥ್ಯ ಕುರಿತಾಗಿ ಯೋಚಿಸುತ್ತಾ ಅಗತ್ಯ ಇಲ್ಲ.
ಹಾ
ಹಕ್ಕಿಗೆ ಹಾರುವುದನ್ನ ಗಾಳಿಗೆ ಬೀಸುವುದನ್ನು, ಮೀನಿಗೆ ಈಜುವುದನ್ನು, ಬೆಂಕಿಗೆ ಉರಿಯುವುದನ್ನು ಮತ್ತೊಬ್ಬರು ಕಲಿಸಿಕೊಳ್ಳಬೇಕಾದ ಅಗತ್ಯ ಇಲ್ಲ.
ಹಾ ಹಾ
ಹುಟ್ಟ ಕ್ಷತ್ರಿಯ ಕುಮಾರನಾದ ನನಗೆ, ಅದರಲ್ಲಿಯೂ ಪಾರ್ಥ ಕುಮಾರನಿಗೆ ಸಮರ ಕೌಶಲವನ್ನು ಮತ್ತೊಬ್ಬರಿಂದ ತಿಳಿಯಬೇಕಾದ ಅವಶ್ಯಕತೆ ಇಲ್ಲ.
ಹಾ
ಬಾಲಕನೆಂಬ ಚಿಂತೆ ಬಿಡಿ, ಅಪ್ಪಣೆ ಕೊಡಿ.
ಅಪ್ಪಣೆ ಕೊಟ್ರೆ ಏನು ಮಗನೇ?
ಮಾರಿಗೆ
ಹಬ್ಬ ಮಾರಿಯ ಹಬ್ಬ ಮಾಡುವೆ ಕೌರವ ವೀರರ ತಲೆಗಡಿದು, ಕೌರವ ವೀರರ ತಲೆಗಡಿದು. ಸೂರ್ಯಗೊಂಬಿನ ವಿಷಾದಿ ದುರ್ಗವ ಪೌರುಷ ನೋಡೆಂದ.
ದೊಡ್ಡಪ್ಪ, ಅಪ್ಪಣೆಯನ್ನು ಕೊಟ್ಟದ್ದು ಹೌದು ಅಂತಾದ್ರೆ ಕೌರವರೆಂಬ ಕುನ್ನಿಗಳ ರುಂಡಮುಂಡವರ ಚೆಂಡಾಡಿ ರಣಮಾರಿಗಳಿಗೆ ಔತಣವನ್ನಾಗಿ ಬಡಿಸ್ತೇನೆ.
ಆದ್ರೆ ಹಾ
ಅಪ್ಪಣೆ ಕೊಡಿ.
ಮಗು.
ಮಗನೇ ಕೇ ಕಾಲಾಗ್ನಿಯ ಹೊಗಬಹುದಾಗಿ ಬನ. ಮಗನೇ ಕೇ ಕಾಲಾಗ್ನಿಯ ಹೊಗಬವ ಬನ. ಜಗ ಜಗಿಸುವ ಪಡೆಯೋ ನಲಿದಾಡಬಹುದು.
ಹೌದು ಮಗನೇ,
ಐಬನ ಜಗ ಜಗಿಸುವ ಪೆಡೆಯೋ ನಲಿದಾಡಬಹುದು. ವಿಗಡ ಮೃತ್ಯುವಿನ ಬಾಯೊಳು ಒಗ್ಗೋ ಬರಬಹುದು.
ಹೌದಾ?
ವಿಗಡ ಮೃತ್ಯುವಿನ ಬಾಯೊಳು ಒಗ್ಗೋ ಬರಬಹುದು. ಪಗುವಡ ಸಾಧ್ಯವೋ ಚಕ್ರವ್ಯೂಹವನು, ಪಗುವಡ ಸಾಧ್ಯವೋ ಚಕ್ರವ್ಯೂಹವನು.
ಹೌದು ಮಗನೇ.
ಎಂತು ಪೋಪೆಯೋ ಮಗನೇ, ಎಂತು ಪೋಪೆಯೋ ಮಗನೇ ಚಕ್ರವ್ಯೂಹಗೆ.
ಮಗು, ಉತ್ಸಾಹದ ಮುಗ್ಗೆಯಂತೆ ಪುಟಿಯುತ್ತಾ ಚಿಮ್ಮುತ್ತಾ ನೆಗೆಯುತ್ತಾ ನಾನು ಹೋಗ್ತೇನೆ ಎನ್ನುವ ಹಾಗೆ ಆಡ್ತಾ ಇದ್ದೀಯ.
ದೊಡ್ಡಪ್ಪ, ಆ
ಉತ್ಸಾಹವನ್ನು ಖಂಡಿಸಲು ಸುಖವಾಗಿ ಆಡುತ್ತಿರುವಂತಹ ಮಾತುಗಳಲ್ಲ ಮಗನೇ, ಹೇಳುತ್ತಾ ಇರುವಂತದ್ದು ನಿನ್ನ ಕುರಿತಾಗಿರುವಂತಹ ಪ್ರೀತಿಯಿಂದ ಎನ್ನುವ ಹಾಗೆ ಭಾವಿಸು.
ಮತ್ತೇನು? ಹ್ಮ್ ಸರಿ.
ಯಾಕೆ ಒಮ್ಮೆ ಜಗಜಗಿಸುವಂತಹ ಆ ಮಹಾಶೇಷನ ಹೆಡೆಯ ಮೇಲಾದರೂ ನರ್ತಿಸಬಹುದಂತೆ, ಕಾಲಾಗ್ನಿಯನ್ನು ಹೊಕ್ಕು ಹೊರಬೀಳಬಹುದಂತೆ, ಬದುಕುಳಿಯುವುದಕ್ಕೆ ಸಾಧ್ಯ ಉಂಟಂತೆ.
ಆ ಹ್ಮ್ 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 ಆ ಆ
ಆದರೆ ವಿಕಟ ವಿಷವನ್ನೂ ಕುಡಿದು ಬದುಕಿದವರಿದ್ದಾರಂತೆ.
ಹ್ಮ್ ಏನು?
ಆದರೂ ಒಂದು ಮಗನೇ, ಚಕ್ರವ್ಯೂಹ ಅಂತ ಹೇಳಿದ್ರೆ ಸಾಮಾನ್ಯವಾಗಿರುವಂತಹ ವ್ಯೂಹ ಎನ್ನುವ ಹಾಗೆ ಭಾವಿಸುವುದು ಬೇಡ.
ಏನು ಮಹೋ?
ಆ ವ್ಯೂಹವನ್ನು ಪೊಕ್ಕು ಜೀವಂತವಾಗಿ ಬರುವುದು ಅಸಾಧ್ಯ ಮಗನೇ.
ಆ
ಹೇಗೆ ಬರ್ ಬೇಡ.
ಬಿಡು ಬಿಡ ಮಹಾ ಬಿಡು ಬಿಡಾಮ ಸಿಂಹರಾಜನ ಸಿಂಹರಾಜನ ತುಡುಕಿ ಕರಿಗಳು ಬದುಕಲಾಭವೇ ತಡೆಯ ಎನ್ನನ್ನು ತಡೆಯಲೆನ್ನನು ಕಳುಹಿ ಪರಿಗಿಸು ಕಳುಹಿ ಪರಿಗಿಸು ಪುಡನ ಕುಮರನ ಪುಡಿಲ ಕಾಂಬೆನು
ದೊಡ್ಡಪ್ಪ, ಚಕ್ರವ್ಯೂಹದ ವಿಶೇಷತೆಯನ್ನು ತಿಳಿಯದ ಹೋದವ ನಾನಲ್ಲವೇ ಅಲ್ಲ.
ಮಗನೇ, ಹ್ಮ್
ಅಭೇದ್ಯವಾದ ವ್ಯೂಹವೆಂಬುದು ಉತ್ತಿದ್ರು ಸಹ ಸಮರ ಕ್ಷೇತ್ರಕ್ಕೆ ಮುಂದಾಗುತ್ತಾ ಇದ್ದೇನೆ.
ಹಾ ಹ್ಮ್ ಯಾಕೆ?
ಯಾಕೆ? ಕಾಡಿನಲ್ಲಿ ತಂದ ಸ್ವಯಂ ಸಾಮರ್ಥ್ಯದಿಂದ ಮೆರೆದಾಡ್ತದೆ ಸಿಂಹರಾಜ.
ಹ್ಮ್ ಹಾ
ಅದಕ್ಕೆ ಕಾಡಿನ ರಾಜ ಎಂಬ ಹಾಗೆ ಯಾರಾದರೂ ಪಟ್ಟಾಭಿಷೇಕ ಮಾಡಿದಿದ್ಯಾ?
ಆಹಾ
ಸ್ವಯಮೇವ ಮೃಗೇಂದ್ರತ ಎಂಬ ಹಾಗೆ ಕರೆಸಿಕೊಂಡಿದೆ.
ಹಾ
ಕರಿಯ ಕುಂಭಸ್ಥವನ್ನು ಭೇದಿಸುವಂತಹ ಹರಿಗೆ ತಾನು ಮರಿಯಮ್ಮತ್ತ ಭೀತಿ ಯಾವ ಕಾಲಕ್ಕೂ ಬರುವುದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹಾ
ತಡೆಯಬೇಡಿ, ಬಾಲಕನೆಂಬ ಚಿಂತೆ ಬಿಡಿ, ಆಶೀರ್ವಾದ ಮಾಡಿ.
ಮಗನೇ,
ಓ
ಕಂದಾಕೆ ಅಶ್ವತ್ಥಾಮ ಗುರುಕೃಪಾದಿತ್ಯ ಸುತರು
ಅಲ್ಲಿ
ಕಂದಾಕೆ ಅಶ್ವತ್ಥಾಮ ಗುರುಕೃಪಾದಿತ್ಯ ಸುತರು ಒಂದಾಗಿರ್ಪರು ನವಗ್ರಹ ಒಗ್ಗಾದಂತೆ ಒಂದಾಗಿರ್ಪರು ನವ ಗ್ರಹರೊಗ್ಗಾದಂತೆ ಇಂದೂ ಧರಣಿ ಒಳಪೊಕ್ಕು ಜೀವಿಸಲರಿದು
ಅಲ್ಲಿ
ಇಂದೂ ಧರಣಿ ಒಳಪೊಕ್ಕು ಜೀವಿಸಲರಿದು ಸಂದೇಹ ಉಂಟೇ ರಣ ಸಾಮಾನ್ಯವಲ್ಲ ಎಂದು ಪಾಪಿಯೋ ಮಗನೇ.
ಚಕ್ರವ್ಯೂಹಕ್ಕೆ
ಮಗನೇ, ಈ ರೀತಿಯಾಗಿ ನೀನು ಮಾತನಾಡ್ತಾ ಇದ್ದೀಯ ಹೌದು, ಆದರೆ ನನ್ನ ಚಿಂತೆ ಅದಲ್ಲ.
ಓ ದೊಡ್ಡ ತಂದೆ, ಆ ಮತ್ತೇನು?
ಚಕ್ರವ್ಯೂಹದಲ್ಲಿ ನೀನು ಹೇಳಿದ ಹಾಗೆ ಅಭೇದ್ಯವಾಗಿರುವಂತಹ ಕೋಟೆಯಾಗುವುದಕ್ಕೆ ಪ್ರಬಲ ಕಾರಣರು ಯಾರು ಎನ್ನುವುದೇ ಮುಖ್ಯವಾಗ್ತದೆ.
ಯಾರು? ಹಾ
ಒಬ್ಬ ವ್ಯಕ್ತಿಯ ಜೀವನದಲ್ಲಿ ನವಗ್ರಹಗಳು ಒಟ್ಟಾಗಿ ಕಾಟವನ್ನು ಕೊಡುವುದಕ್ಕೆ ಮುಂದಾಯಿತು ಅಂತಾದ್ರೆ ಎಂತಹ ದುರ್ಗತಿ ಆ ಮನುಷ್ಯನ ಪಾಲಿಗೆ ಬರ್ತದೆಯೋ ಅಂತಹ ದುರ್ಗತಿಯನ್ನು ತರಬಲ್ಲಂತಹ ಅಸಮ ಪರಾಕ್ರಮಿಗಳೇ ಆ ವ್ಯೂಹದೊಳಗಿದ್ದವರು.
ಹ್ಮ್ ಹ್ಮ್ ಆ ಓಹೋ ಹಾ
ಇನ್ನು ಅಂತಹ ವಿಕ್ರಮಿಗಳಿರುವಂತಹ ಆ ಕೂಪದಿಂದ ಹೊರಬರುವುದಕ್ಕೆ ಆ ಇಂದುಧರನಾಗಿರುವಂತಹ ಪರಮೇಶ್ವರನಿಂದಲೇ ಸಾಧ್ಯವಿಲ್ಲ ಎನ್ನುವ ಹಾಗೆ ಮಾತುಗಳು ಇರುವಾಗ ನೀನು ಹೋಗಿ ಗೆದ್ದು ಬರ್ತೇನೆ ಎನ್ನುವ ಹಾಗೆ ಆತ್ಮವಿಶ್ವಾಸದ ನುಡಿಯನ್ನು ಆಡಿದ್ರೆ ಮಗನೇ, ನಿನ್ನ ದೊಡ್ಡಪ್ಪನಾಗಿ ಯಾವ ನೆಲೆಯಲ್ಲಿ ನಾನು ನಿನ್ನನ್ನು ಕಳುಹಿಸಿಕೊಡ್ಲ?
ಹ್ಮ್ ಆ ಆ ಹ್ಮ್ ಗಾಳಿ ಬೆವರುದೆ.
ಗಾಳಿ ಬೆವರುದು ಉಂಟೆ ವೈನಿಯ ಉಂಟೆ ವೈನಿ ಜ್ವಾಲೆ ಮೈನಗೆ ಬೆದರಿ ಪೋಪುದೆ ಬಾಲನೆಂದೆಲ್ಲ ಬಾಲನೆಂದೆಲ್ಲ ಚಿಂತೆ ಮಾಡದೆ ಚಿಂತೆ ಮಾಡದೆ ಕಳಲಗಿತು ಕಳುಯಿ ಪರಿಗಿತ
ದೊಡ್ಡಪ್ಪ, ಪ್ರಾಣರೂಪನೆಂದೆನಿಸಿಕೊಳ್ಳುತ್ತ ವಾಯುದೇವ ಎಂದಾದ್ರೂ ಬೆವರುವುದಕ್ಕೆ ಸಾಧ್ಯವೇ?
ಮಗನೇ,
ಪ್ರಪಂಚವನ್ನ ಸುಟ್ಟೂರಬಲ್ಲವಂತ ಪ್ರಳಯಾಗ್ನಿ ಸಾಮಾನ್ಯ ಹಿಮಕ್ಕೆ ಹೆದರಿ ನಂದುವುದಕ್ಕೆ ಸಾಧ್ಯ ಇಲ್ಲ.
ಆಹಾ
ಲಪ್ಪದ ಉರಗವನ್ನು ಹಿಡಿಯುವುದಕ್ಕೆ ಗರುಡನ ಮರಿ ಬೇಡ, ಮಂಜಿನ ತೊರೆಯನ್ನು ದಾಟುವುದಕ್ಕೆ ಹರಿಗೋಲಿನ ಅಗತ್ಯ ಇಲ್ಲ. ಇಂದಿನ ಸಮರ ಕ್ಷೇತ್ರಕ್ಕೆ ಅನ್ಯರ ಅಗತ್ಯವಿಲ್ಲ. ಬಾಲಕನೆಂಬ ಚಿಂತೆಯನ್ನು ಬಿಡಿ, ಮನದ ಕೊರಗನ್ನು ಬದಿಗಿಡಿ, ಅಪ್ಪಣೆಯನ್ನು ಕೊಡಿ, ಕೌರವರ ಎದೆ ಮೆಟ್ಟಿ ಜಯಶೀಲನಾಗಿ ಬರ್ತೇನೆ.
ಮಗನೇ,
ಓ
ಇಳೆಯ ರಸ ಕೇಳಿತು
ಮಗು
ಕುವರನ ಛಲದ ನುಡಿಗುರಿ ಹಿಗ್ಗುತ್ತ
ಸಂತೋಷವಾಯಿತು.
ಕುವರನ ಛಲದ ನುಡಿಗುರಿ ಹಿಗ್ಗುತ್ತಲೇ ಬೆಂಬಲಕ್ಕೆ ಮೋಹರ ಸಹಿತ ಭಯವೆಂದು
ನಾವು
ಬೆಂಬಲಕ್ಕೆ ಮೋಗರ ಸಹಿತ ಭಯವೆಂದು ವೀಳ್ಯವಗಳಿಲ ನಿತ್ತ ಅಭಿಮನ್ಯುವಿಗೆ
ಮಗು,
ಕುವರನ ಛಲದ ನುಡಿಗುರೆ ಹಿಗ್ಗುತ್ತ ಆ
ಆಶೀರ್ವಾದ ಮಾಡಿ ದೊಡ್ಡಪ್ಪ.
ಸಂತೋಷವಾಯಿತು ಮಗನೇ.
ಆ ಹ್ಮ್
ಯಾಕೆ ಪಾರ್ಥನಂದನ ಅಭಿಮನ್ಯು, ಈಗ ನೀನು ನೀನ್ ಪಾರ್ಥನಂದನ ಹೇಳಿಸಿಕೊಳ್ಳುವಲ್ಲಿ ನೀನು ಆಡಿರುವಂತಹ ಛಲದ ನುಡಿಗಳು ನನ್ನ ಮನಸ್ಸಿಗೆ ಹೆಮ್ಮೆ.
ಹ್ಮ್ ಆ ಆ ಆ ಯಾಕೆ?
ಯಾಕೆ ಗೊತ್ತಾ? ಅಂತಹ ವ್ಯೂಹವನ್ನೇ ಸೆಣಸಿ ಗೆದ್ದು ಬರ್ತೇನೆ, ಜಯಶ್ರೀಯನ್ನು ನಿಮ್ಮ ಪದಕ್ಕೊಪ್ಪಿಸ್ತೇನೆ ಎನ್ನುವಂತಹ ವಿಶ್ವಾಸದ ನುಡಿಗಳನ್ನು ನೀನು ಆಡುವುದಕ್ಕೆ ಮುಂದಾದಿಯಲ್ಲ, ಅದಕ್ಕಾಗಿ ಸಂತೋಷ ಅಂತ ಹೇಳಿದ್ದು.
ಹ್ಮ್ ಹ್ಮ್
ಆದ್ರೆ ಕೇವಲ ನೀನು ಓರ್ವನೇ ಹೋಗಬೇಕಾದಂತಹ ಅವಶ್ಯಕತೆ ಇಲ್ಲ.
ಮತ್ತೆ
ಬೆಂಬಲಕ್ಕೆ ನಾವೆಲ್ಲವರು ಬರ್ತೇವೆ.
ಆ ಹ್ಮ್ ನಮೋ ನಮಃ.
ಮುಂದಾಗಿ ಹೋಗಿ ವಿಜಯವನ್ನು ಅರಸಿಕೊ.
ಬಪ್ಪನಿಂದ ಪಡೆಯ ಬಳಿದ ಬಪ್ಪನಿಂದ ಪಡೆಯ ಬಳಿದು ಒಪ್ಪಿಸುವೆ ಯಮನ ನಗರಿಗೆ ತಪ್ಪದೇರಿ ಬಡಬರ ಪಟ್ಟನಾಗ.